ಇವತ್ತು ನಾವು bommanahalli ಕ್ಷೇತ್ರಕ್ಕೆ ಬಂದಿದ್ದೇವೆ. ಸತೀಶ್ ರೆಡ್ಡಿ ಪ್ರತಿನಿಧಿಸುವಂತಹ ಕ್ಷೇತ್ರ ಗುಲ್ಬರ್ಗಾ ಕಾಲೋನಿಗೆ ನಾವು ಆಗಮಿಸಿದ್ದೇವೆ. ಕಾಳು ಕಡ್ಡಿ ರೇಟ್ ಎಲ್ಲ ಜಾಸ್ತಿ ಆಗೋಯ್ತಲ್ವಾ, ಹಾಲಿನ ರೇಟ್ ಅಲ್ಲವಾ?
ಯಾರು ನೋಡಿ ಕೇಳೋದು? ಸಿದ್ದರಾಮಣ್ಣ ಮೋಸ ಮಾಡಿದ್ರಲ್ಲ, ಓಟ್ ಹಾಕಿಸ್ಕೊಂಡು ಮೋಸ ಮಾಡಿದ್ರಲ್ಲ, ಮಾಡಿದ್ನೇನು ಪಿಂಚಣಿ ಇಲ್ಲ, ಎಪ್ಪತ್ತೆರಡು ವರ್ಷ ಆಯ್ತು.
ಹಿಂಗ ಅನ್ಬಿಟ್ರೆ ಹೆಂಗೆ ಮಾಡ್ಬಿಟ್ರ? ಅವ್ರು ಹೆಂಗ್ ಗುಡಿಸ್ತಾರಂದ್ರೆ ಇಲ್ಲಿ ಮಂಜ ಇಲ್ಲಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada Yen Nim Problemu ಕಾರ್ಯಕ್ರಮ. ನಾನು ashwa divith. ಇವತ್ತು ನಾವು bommanahalli ಕ್ಷೇತ್ರಕ್ಕೆ ಬಂದಿದ್ದೇವೆ. ಸತೀಶ್ ರೆಡ್ಡಿ ಪ್ರತಿನಿಧಿಸುವಂತಹ ಕ್ಷೇತ್ರ bommanahalliಯ gulbarga ಕಾಲೋನಿಗೆ ನಾವು ಆಗಮಿಸಿದ್ದೇವೆ. ಇಲ್ಲಿ ಬಹಳಷ್ಟು ಗುಲ್ಬರ್ಗ ಮಂದಿ ಇದಾರ್ರಿ. ಗುಲ್ಬರ್ಗ ಮಂದಿ ಇಲ್ಲಿ ಎಷ್ಟು ವರ್ಷದಿಂದ ಇದಾರೆ, ಇಲ್ಲಿ ಏನಾದ್ರು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದಾರಾ, ಇಲ್ಲಿ ಎಲ್ಲಾ ಅನುಕೂಲಗಳು ಸಿಗ್ತಾ ಇದಾವ, ಎಲ್ಲರೂ ಕೂಡ ಮಿಕ್ಸ್ ಅಲ್ಲಿ ಇದಾರೆ. ಆದ್ರೆ ಬಹಳ ಮಂದಿ ಗುಲ್ಬರ್ಗದವ್ರು ಇದಾರೆ. ಬನ್ನಿ ಅವ್ರನ್ನೆಲ್ಲನೂ ಕೂಡ ಮಾತನಾಡಿಸುವಂತ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ಏನಾದ್ರು ಸಮಸ್ಯೆಗಳಿದೆಯಾ ಅಥವಾ ಜನ ಯಾವ ರೀತಿ ಇಲ್ಲಿ ಬದುಕ್ತಾ ಇದ್ದಾರೆ, ಎಲ್ಲದರ ಬೆಲೆ ರೇಟು ಎಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ, ಏನಂತಾರೆ ಜನ ಅಂತ ಹೇಳಿ ಮಾತನಾಡಿಸ್ತಾ ಹೋಗೋಣ. ಏನ್ ನಿಮ್ಮ ಹೆಸರು?
ಮಲ್ಲಿಕಮ್ಮ, ಗುಲ್ಬರ್ಗ.
ಯಾವೂರು? ಓ, ಗುಲ್ಬರ್ಗದವ್ರು ನೋಡ್ರಿ. ಫಸ್ಟ್ ಫಸ್ಟ್ ಗುಲ್ಬರ್ಗ ಗುಲ್ಬರ್ಗದವ್ರು ಸಿಗಾಕೊಂಡ್ಬಿಟ್ರು ನಮ್ಗ. ಹಾ, ಗುಲ್ಬರ್ಗದಿಂದ ಇಲ್ಲಿ ಯಾಕೆ ಬಂದ್ರಿ?
ಗುಲ್ಬರ್ಗ ಸರ್ ದುಡಿಯೋಕೆ ಬಂದೆ ಹೊಟ್ಟೆ ಪಾಡಿಗೆ.
ಹೊಟ್ಟೆ ಪಾಡಿಗೆ ದುಡಿಯಾಕ ಬಂದ್ರಿ.
ಹ್ಞೂ ಮತ್ತು ಹಾಂ, ಇದೇ ಮನೆ ಕೆಲಸ.
ಏನ್ ಕೆಲಸ ಮಾಡ್ತೀರಿ? ಮನೆ ಕೆಲಸ ಮಾಡ್ತೀರಿ.
ಹ್ಞೂ ಬರೀ ಎರಡು ಸಾವಿರ, ಒಂದು ಒಂದು ಸಾವಿರ ಎರಡು ಸಾವಿರ ಅಷ್ಟೇ.
ಎಷ್ಟ್ ಕೊಡ್ತಾರ ರೊಕ್ಕ? ಆ ಒಂದ್ ಸಾವಿರ ಎರಡ್ ಸಾವಿರ.
ಹ್ಞೂ ಅಷ್ಟೇ.
ಹ್ಮ್, ಏರಿಯಾದಲ್ಲಿ ಏನ್ ನಿಮ್ ಪ್ರಾಬ್ಲಮ್?
ಏನಿಲ್ಲ ಸರ್, ಏನಿಲ್ಲ.
ಏರಿಯಾದಲ್ಲಿ ಎಲ್ಲ ಇದೆ ಮನೆ?
ಆ ಕಡೆದೆ ಆಯ್ತು, ಒಂದು ಇಪ್ಪತ್ತೇಳು ವರ್ಷ ಆಯ್ತು ಬಂದು.
ಎಷ್ಟು ವರ್ಷ ಆತ್ ಬಂದ? ಓಟೆಲ್ಲ ಎಲ್ಲ ಹಾಕೋದು?
ಇಲ್ಲೇ ಎಲ್ಲ ಇಲ್ಲೇ ನಮ್ಮದು.
ಇಲ್ಲೇ ಓಟ್ ಹಾಕ್ತಿರ್ರಿ? ಹಾ, ಮತ್ ಮನೆಗಿನಿ ಮಾಡ್ಕೊಟ್ಟಾರ ಇಲ್ಲ?
ಏನಿಲ್ಲ, ಮನೆ ಇಲ್ಲ, ಏನಿಲ್ಲ.
ಬಾಡಿಗೆ ಮನೇಲಿ ಇದ್ದೀರಿ?
ಹ್ಞೂ ಇಲ್ಲ, ಸ್ವಂತ ಮನೆನೇ.
ಇಪ್ಪ ಸ್ವಂತ ಮನೆ, ಹಕ್ಕು ಪತ್ರ ಐತ್ರಿ ಮನೆಗೆ?
ಹ್ಞೂ ಎಲ್ಲರೂ ಕೊಟ್ಟರು.
ಯಾರು ಕೊಟ್ಟಾರ?
ಸತೀಶ್ ರೆಡ್ಡಿ.
ಅವರ ಕೊಟ್ಟಾರ್ರಿ. ಎಲ್ಲ ಮನೆ ಎಲ್ಲ ಮಾಡ್ಕೊಟ್ಟಾರ ಹಂಗಾರ. ಹಾ, ಏನ್ ಪ್ರಾಬ್ಲಮ್ ಐತ್ರಿ ಇಲ್ಲಿ?
ಏನಿಲ್ಲ.
ಏನಿಲ್ಲ. ನೀರು, ಕಡ್ಡಿ, ಕಾಳು, ಕಸ
ಹ್ಞೂ ಎಲ್ಲ ಹೋಗುತ್ತೆ. ಮಳೆ ಬಂದ್ರೆ ಎಲ್ಲ ಮನ್ಯಾಗ ಬರ್ತದೆ.
ಮನೆ ಬರ್ತದ. ಅದೇ ಅದೇ ಕೇಳಿದ್ದು ಮತ್ತೆ ನಿಮ್ಗೆ ಎಲ್ಲ ಕರೆಕ್ಟ್ ಆಗಿದ್ಯಾ ಇಲ್ಲ ಎಲ್ಲ ಆರಾಮಾಗಿದ್ದೀರಾ?
ಇಲ್ಲ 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 ಸರ್, ಮನೇಲಿ ಬರ್ ಮಳೆ ಮಳೆ ಬಂದ್ರೆ ಬರ್ತದೆ ನೀರು, ಮಳೆ ಬರ್ಲಿಕ್ಕೆ ಬರಲ್ಲ.
ಮಳೆ ಬಂದ್ರೆ ಮನೆ ನುಗ್ಗುತ್ತ? ಹ್ಮ್, ಮಳೆ ಬರಲ್ಲ ಅಂದ್ರೆ ಮತ್ತೆ ಇನ್ನೇನ್ ಬರ್ತದ ಬಿಡ್ರಿ.
ಹ್ಞೂ ಬರಲ್ಲ.
ಮಳೆ ಬರಲ್ಲ ಅಂದ್ರೆ ಬಿಸಿಲು ಬರ್ತದೆ.
ಹ್ಞೂ ಬಿಸಿಲು ಬ ಈಗ ಬಿಸಿಲು, ಈಗ ಮಳೆಗಾಲ.
ಹಾ ಹಾ ಹಾ, ಮತ್ತೆ ಕಾಳು ಕಡ್ಡಿ ರೇಟ್ ಜಾಸ್ತಿ ಆಗೋದ ಏನ್ ಹೇಳ್ತೀರಿ ಸಿದ್ದರಾಮಣ್ಣಂಗ?
ಹ್ಞೂ ಅಷ್ಟೇ. ಎಲ್ಲ ಜಾಸ್ತಿ ಆಗಿದೆ. ಒಂದು ಎಣ್ಣೆ ಸಿದ್ದರಾಮಯ್ಯನಿಗೆ ಏನು
ಸಿದ್ದರಾಮ್ ತಾತ ನೋಡ್ತಾರ ನೋಡ್ರಿ ಅಲ್ಲೇ. ಹಾ ಹಾ ಹಾ, ಹ್ಮ್, ಏನ್ ಮಾಡೋಣ, ಎಲ್ಲ ಕಾ ಹಾಲಿನ ರೇಟ್ ಜಾಸ್ತಿ ಆಗೋತಲ್ವಾ?
ತಾತ ನೋಡ್ತಾನ, ಎಲ್ಲ ರೇಟ್ ಆಗಿದೆ ಸರ್. ನಮ್ಮಂಥ ಬಡವ್ರು ಏನು ಮಾಡ್ತೀವಿ ಮತ್ತೆ? ಎಲ್ಲ ಹಾಲು, ಎಣ್ಣೆ, ಬ್ಯಾಳೆ, ಜೋಳ, ಅಕ್ಕಿ ಎಲ್ಲ ರೇಟ್ ಆಗ್ಯದ.
ಹಾ, ಕಾಸ್ ಬಂದ್ ನಿಮ್ಮ ಹೆಸ್ರೇನು?
ಮಲ್ಲಿಕಮ್ಮ ಬಂತು, ಬರ್ತದ.
ಮಲ್ಲಿಕಮ್ಮ. ಕಾಸ್ ಬಂತ? ಎರಡ್ ಸಾವಿರ ರೂಪಾಯಿ ಬದಯ್ಯಾ?
ಹ್ಞೂ ಬರ್ತದ. ಹ್ಞೂ ಬರ್ತದ.
ಅಕ್ಕಿ ಗಿಕ್ಕಿ ಎಲ್ಲ ಕರೆಕ್ಟ್ ಸಿಗ್ತಾ ಇದೆಯಾ?
ಹ್ಞೂ ಹಾಂ, ನೋ ಪ್ರಾಬ್ಲಮ್.
ಎಲ್ಲ ನೋ ಪ್ರಾಬ್ಲಮ್ ಹಂಗಾರೆ? ಹಾ, ಆಯ್ತು ಬಿಡ್ರಿ, ಚಲೋ.
ಹಾಂ ಆಯ್ತು ಸರ್.
ನಮಸ್ಕಾರವಾ.
ನಮಸ್ಕಾರಪ್ಪ.
ಏನ್ ಹೆಸರು?
ಗಂಗಮ್ಮ,
ಗಂಗಮ್ಮ. ಯಾವ್ರು?
ನಮ್ದು ಗುಲ್ಬರ್ಗ.
ಆತ್ ಕೇಳ, ಗುಲ್ಬರ್ಗದವ್ರೇನ್ರಿ ನೀವು?
ಹ್ಞೂ ಯಾದಗಿರಿ.
ಗುಲ್ಬರ್ಗದಾಗ ಯಾವ್ರು? ಆ
ಕೊಂಗಂಡಿ ನಮ್ಮದು.
ಹೊಂಗಂಡಿ.
ಹ್ಞೂ.
ಹಾ, ಮನೆಯಲ್ಲ ಐತ್ರಿ?
ಮನೆ ಆ ಕಡೆ ಐತಿ.
ಹೌದ್ರಿ? ಮನೆ ಸ್ವಂತ ಮನೆ, ಬಾಡಿಗೆ ಮನೆ ಐತ್ರಿ?
ಸ್ವಂತ.
ಹಾ, ಹಕ್ಕುಪತ್ರ ಐತ್ರಿ?
ಹ್ಞೂ.
ಪೇಪರ್ ಕೊಟ್ಟಾರ್ರಿ? ಯಾರು ಕೊಟ್ಟಿದ್ದ?
ಸತೀಶ್ ರೆಡ್ಡಿ.
ಕೊಟ್ಟಾರ್ರಿ?
ಹ್ಞೂ.
ಓ ನೋಡ್ರಿ ಅಪ್ಪ, ನಮ್ಮ ಎಮ್ ಎಲ್ ಎ ಸಾಹೇಬ್ರು ಸತೀಶ್ ರೆಡ್ಡಿ ಸಾಹೇಬ್ರು ಹಾ ಭಾಳ ಚಲೋ ಎಲ್ಲ ಕೊಟ್ಬಿಟ್ಟಾರ.
ಹ್ಞೂ.
ಆ ಮತ್ತೇನ್ ಬ್ಯಾರಿ ಪ್ರಾಬ್ಲಮ್ ಅದಾವ ಏರಿಯಾದೊಳಗ?
ಏನಿಲ್ಲ ಸರ್, ಏನಿಲ್ಲ.
ಆ ಏನಿಲ್ಲ, ಎಲ್ಲ ಆರಾಮಿದಿರಿ? ರೊಕ್ಕ ಬಂದವು? ರೊಕ್ಕ ಬಂದ್ವು?
ಬಂದು. ಹ್ಞೂ.
ಹಾ, ಎಷ್ಟು ಎಷ್ಟು ಬರಾಕತ್ತಾವು?
ಎರಡೆರಡು ಎರಡೆರಡು ಸಾವಿರ.
ಹೌದಾ? ಟೈಮ್ ಟೈಮ್ ಬರಾಕತ್ತಾವು?
ಹ್ಞೂ.
ಹಂಗಾರೆ ನೀವೇ ಶ್ರೀಮಂತರು ಬಿಡ್ರಿ. ಹಾ ಹಾ ನಮಸ್ಕಾರ ಕಣ್ರವಾ. ಅಯ್ಯೋ, ಎಲ್ಲ ಆರಾಮ್ ಕುಂತು ಬಿಡ್ರಿ. ಹಾ, ನಾನ್ ಮಧ್ಯಕ್ಕೆ ಬರ್ಲೇ? ಅಯ್ಯಪ್ಪ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಕ್ಕ.
ರಾಮಕ್ಕ. ಗುಲ್ಬರ್ಗದವ್ರಂತೂ ಅಲ್ಲ.
ಕ ಗುಲ್ಬರ್ಗ ಕಾಲೋನಿಯಲ್ಲಿ ಇದ್ದೀವಿ.
ಹಾ, ಗುಲ್ಬರ್ಗ ಕಾಲೋನಿಯಲ್ಲಿ ಇದೀರಿ, ಆದ್ರೆ ಗುಲ್ಬರ್ಗದವ್ರು ಅಲ್ಲ.
ಹಾಂ, ಆಂಧ್ರ ನಮ್ಮದು ಅಲ್ಲ.
ಕರೆನೆ ಹೆಂಗ್ ಹೇಳ್ದೆ ನೋಡ್ರಿ, ನಿಮ್ ಮುಖ ನೋಡಿದ್ರೆ ಗೊತ್ತಾತ ನೀವು ಗುಲ್ ಗುಲ್ಬರ್ಗದವ್ರು ಅಲ್ಲ ಅಂತ.
ಹಾಂ ಹಾಂ, ಗೊತ್ತಾಗುತ್ತಲ್ಲ.
ಆ, ಇದೇ ಊರ್ ನಿಮ್ದ?
ನಮ್ಮದು ಇದೇ ಊರೇ.
ಹಾ,
ಹಾಂ, ನಾವು ಬಂದು ಐವತ್ತು ವರ್ಷ ಆಯಿತು. ಗುಲ್ ಗುಲ್ಬರ್ಗಾದವ್ರು ಬರೋದ್ಕಿಂತ ಮುಂದೆ ನಾವು ಬಂದಿದ್ದೀರಿ.
ರಾಮಕ್ಕ. ಹ್ಮ್, ಗುಲ್ಬರ್ಗದವ್ರು ಬರಕ್ಕಿಂತ ಮುಂದೆ ನೀವು ಬಂದಿರಿ ಅಂದ್ರ ನೀವೇ ಸೀನಿಯರ್ ಇಲ್ಲಿ.
ಹಾಂ, ನಾವು ಬಂದೀವಿ. ಹಾಂ, ಗ್ಯಾರಂಟಿ.
ಹಾ, ಹಂಗಾರೆ ನೀವೇ ಸತ್ಯ ಹೇಳ್ಬೇಕು ನನಗೆ.
ಹಾಂ, ಏನಂತ ಹೇಳಬೇಕು?
ನಿಮ್ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್
ಪ್ರಾಬ್ಲಮ್ ಏನು, ಏನು ಹೇಳಬೇಕೋ ಗೊತ್ತಿಲ್ಲ.
ಎಲ್ಲ ಪ್ರಾಬ್ಲಮ್ ಹೇಳ್ಬೇಕು.
ಹಾಂ, ಏನು ಹೇಳಬೇಕು?
ಏನೇನ್ ಪ್ರಾಬ್ಲಮ್?
ಮುಂದೆ ಎಲ್ಲ ಇರಲಿಲ್ಲ ರೋಡ್ಗಳು ಅವು, ಕರೆಂಟು ತುಂಬ ಅಂತ್ರ ರೋಡ್ ಅವೆಲ್ಲ ಇರಲಿಲ್ಲ.
ರೋಡು ಗೀಡು ಏನು ಇರ್ಲಿಲ್ಲ.
ಸದ್ಯಕ್ಕೆ ಇವಾಗ ಅಂದರೆ ಎಲ್ಲ ಮಾಡಿದ್ದಾರೆ, ರೋಡ್ ಮಾಡಿಕೊಟ್ಟಿದ್ದಾರೆ ದೊಡ್ಡದು.
ಹಾ, ಹೌದಾ?
ಹಾಂ, ನೀರು ಬರ್ತೈತೆ.
ನೀರ್ ಬತ್ತೈತೆ.
ಹಾಂ, ಮಳೆ ಬಂದರೆ ಆ ಕಡೆ ಎಲ್ಲ ಇದಾಗುತ್ತೆ, ಅಲ್ಲ ಕೆಳಗಡೆ ಎಲ್ಲ ಆಗುತ್ತೆ.
ಮಳೆ ಬಂದ್ರೆ ಹೆಂಗೆ? ಆ ಕೆಳಗಡೆ ಎಲ್ಲ ಫುಲ್ ತುಂಬ್ಕೊಂಡ್ಬಿಡುತ್ತೆ.
ಹ್ಞೂ.
ಹಾ, ಇದ್ಯಾರು ಈ ಕಡೆ ಸೌಂಡ್ ಬರ್ತೈತಲ್ಲ? ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಮನೋರಮ್ಮ.
ಮನೋರಮೆ.
ಆ.
ಓ, ಎಲ್ಲಿ ಮುದ್ದಣ್ಣ? ಮುದ್ದಣ್ಣ ಮನೋರಮೆ ಕೇಳಿದಿರಾ?
ಏನ್ ಸರ್?
ನಿಮ್ದು ಯಾವ್ರು? ಈ ಆಂಧ್ರದವ್ರು ನೀವು?
ನಮ್ದು ಆಂಧ್ರ ಸರ್. ಆ, ಅಕ್ಕ ತಂಗಿ ಇಬ್ರು.
ఇక్కడికి ఎందుకు వచ్చేస్తారు?
బతికేకి వచ్చినాం అప్పుడు.
బతికి వచ్చినప్పుడు ఇప్పుడు ఇలాగే ఓట్ చేస్తారా?
ఆ. ఆ, ఓటంతా అంతంత.
ఆ ఓ ఏ రొక్క
రెండు వేలు వస్తుంది, రెండు వేలు వస్తుంది సార్.
రెండు వేలు వస్తుందా?
ఆ, వస్తుంది.
అది కర్ణాటక దుడ్డమ్మా.
ఆ, కానప్పా మేము కర్ణాటకలోనే ఉండాం కదా, అన్ని ఓట్లంతా కర్ణాటకలోనే వేస్తాము.
ఆ అన్ని ఓట్లంతా కర్ణాటకలే.
ఆ.
ಹಾ, ನಿಮ್ಮ ಹೆಸ್ರೇನಮ್ಮ?
ನನ್ನ ಹೆಸರು ಸಂಜೀವಮ್ಮ. ಏನಿಲ್ಲ ಬಿಡ್ರಿ.
ನಾವೇನಾದ್ರು ಕೇಳಿವೋ?
ಇಲ್ಲ ಇಲ್ಲ, ನನ್ನ ಹೆಸರು ಸಂಜೀವಮ್ಮ.
ಸಂಜೀವಮ್ಮ.
ಹ್ಞೂ.
ಹೆಸ್ರಲ್ಲೇ ಸಂಜೀವಿ ಇಟ್ಕೊಂಡಿದ್ದೀರ ನೀವು, ಸಂಜೀವಿನಿನ.
ಹಾಂ
ಹಾ, ನೀವು ಪಕ್ಕಾ ಚಿರಂಜೀವಿ ಹಂಗಾರೆ, ನಿಮ್ಮಲ್ಲೇ ಸಂಜೀವಿನಿ ಇದೆಯಲ್ಲ.
ಹಾಂ.
ಹಾ, ಯಾವ ಊರು ನಿಮ್ದು?
ಇದೇ ಊರು.
ಇದೇ ಊರಾ? ಏನ್ ನಿಮ್ ಏರಿಯಾದಲ್ಲಿ ಪ್ರಾಬ್ಲಮ್?
ಏನು ಪ್ರಾಬ್ಲಮ್ ಇಲ್ಲಪ್ಪ, ನಡೀತಾನೆ ಐತೆ.
ಹಾ, ನಡೀತಾನೆ ಐತೆ. ನಿಮ್ಮ ಎಮ್ ಎಲ್ ಎ ಕೆಲಸ ಮಾಡಿಸ್ತವ್ರಾ?
ಹ್ಞೂ, ಅಷ್ಟೇ. ಹ್ಞೂ.
ಕಾಸು ಬಂತ ಸಂಜೀವಮ್ಮಂಗೆ?
ಹಾಂ, ಬಂತು ಬಂತು ಸರ್.
ಎಷ್ಟು ಬಂತು?
ಎರಡು ಎರಡು ಸಾವಿರ.
ಕಾಳು ಕಡ್ಡಿ ರೇಟ್ ಎಲ್ಲ ಜಾಸ್ತಿ ಆಗೋಯ್ತಲ್ಲವಾ, ಹಾಲಿನ ರೇಟ್ ಅಲ್ಲವಾ?
ಹಾಂ ಹಾಂ, ಹೌದು.
ಏನ್ ಹೇಳಿ?
ಹ್ಞೂ, ಯಾರನ್ನ ಹೋಗಿ ಕೇಳೋದು?
ಯಾರನ್ನೋ ಕೇಳಿ, ಅಲ್ಲಿ ಸಿದ್ದರಾಮಣ್ಣ ನೋಡ್ತವ್ರೆ ಕೇಳಿ.
ಅವ್ರನ್ನ ಕೇಳಬೇಕಾ?
ಹಾ, ಏನಂತ ಕೇಳ್ತೀರಾ?
ಹ್ಞೂ, ಕೊಡ್ತಾರೆ ಬಿಡು.
ಅದೇ ರೇಟ್ ಜಾಸ್ತಿ ಆಯಿತು, ನಮ್ಗೆ ಸ್ಯಾಲ್ರಿ ಜಾಸ್ತಿ ಮಾಡ್ರಿ ಅಂತ ಕೇಳಿ.
ಹಾ ಹಾ ಸ್ಯಾಲ್ರಿ ಜಾಸ್ತಿ ಮಾಡಿ ಅಂತ, ರೇಟ್ ಜಾಸ್ತಿ ಆಗೋಯ್ತು ಅದಕ್ಕೆ ಸ್ಯಾಲ್ರಿನ ಜಾಸ್ತಿ ಮಾಡಿ ಅಂತ.
ಏ ಕೊಡೆ ಕೊಡೆ ಅವನ್ನ ಕೊಡೆ ಅವನ್ನ ಕೊಡೆ, ಆ ಹುಡುಗನ್ನ ಹಿಡೀರಪ್ಪ, ಅದು ಆ ಹುಡುಗನ್ನ.
ಹಾ, ಯಾರು ಅವ್ರಾ?
ಹ್ಞೂ ಅವರು ಹಾಂ ಅವ್ರನ್ನ ಕೇಳಿ.
ಏನ್ರವಾ ಈಗ ನಿಮ್ಮ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್?
ನಮ್ಮ ಏರಿಯಾದಲ್ಲ ಎಲ್ಲ ಪ್ರಾಬ್ಲಮ್, ಯಾವ್ದು ಪ್ರಾಬ್ಲಮ್ ಇಲ್ಲ ಅನ್ನಂಗೆ ಇಲ್ಲ.
ಯಾ ಹೌದಾ? ಅದು ಹೇಳ್ಬೇಕು ಎಲ್ಲ ಪಟ ಪಟ ಅಂತ ಯಾವ್ಯಾವು ಅಂತ.
ಹಾ, ಏನಂತ ಹೇಳೋಣ ನೋಡಿ, ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ದುಡ್ಡು ಬರ್ತಿಲ್ಲ.
ಬರ್ತಾ ಇಲ್ಲ.
ಹಾ, ಮತ್ತೆ ಪಿಂಚಣಿ ಬರ್ತಾ ಇಲ್ಲ.
ಆಮೇಲೆ ಆಮೇಲೆ ಈಗ ಸಂಜೀವಿ ನಂಬರ್ ಹೊಚ್ಚಿಗೆದ್ಬಿಟ್ರು.
ಪಿಂಚಿಂಗ್ ಇಲ್ಲ ಅಲ್ಲ, ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡಲ್ಲ.
ತುಂಬಾ ಜನಕ್ಕೆ ಇನ್ನು ರೇಷನ್ ಕಾರ್ಡ್ ಇಲ್ಲ.
ಹಾ, ರೇಷನ್ ಕಾರ್ಡ್ ಇಲ್ಲ, major problem.
ತುಂಬಾ ಜನಕ್ಕೆ ರೇಷನ್ ಕಾರ್ಡ್, Aadhaar card ಮತ್ತೆ ವೋಟರ್ I ಡಿದು ಸರಿಯಾಗಿ ಇಲ್ಲ, ತುಂಬಾ ಜನದಿಲ್ಲ.
Aadhaar card voter ಐಡಿನೂ ಇಲ್ವಾ?
ಹೌದು.
ಹಾ, ಆಮೇಲೆ
ಮತ್ತೆ ತುಂಬಾ ಜನ ಬೇರೆಯವ್ರಿಗೆಲ್ಲ ವಿಚಾರಿಸಿ, ನಮ್ಗೆ ಕೇಳಲ್ಲಿ ನೀವು ನಮಗ್ ಗೊತ್ತಿ, ನಮ್ಗೆ ಗೊತ್ತಿರೋಷ್ಟು ಹೇಳಿದೀವಿ.
ಎಲ್ಲರಿಗೂ ಎಲ್ಲರಿಗೂ ಕೇಳ್ತೀವಿ, ನೀವು ಎಷ್ಟೆಷ್ಟು ಹೇಳ್ತೀರಿ ಹೇಳಿ. ಓ, ಹಾಲಿನ ರೇಟ್ ಎಲ್ಲ ಜಾಸ್ತಿ ಮಾಡ್ಬಿಟ್ರು, ರೇಟ್ ಗೀಟ್ ಎಲ್ಲ ಜಾಸ್ತಿ ಮಾಡ್ಬಿಟ್ರು.
ಯಾರು ಕಾಫಿ ಕುಡಿಬಾರ್ದು ಅಂತ.
ಆ ಆಹಾ,
ಹೌದು, ನಿಮ್ಮ ಮತ್ತೆ ಇನ್ನೇನ್ ಮಾಡ್ತೀರಾ? ಚಿಕ್ಕ ಚಿಕ್ಕ ಮಕ್ಳೆಲ್ಲ ಇಟ್ಕೊಂಡು ಹಾಲು ತಗೋಬಾರ್ದು ಅಂದ್ರೆ ಎಲ್ಲ ಜ ದುಡ್ಡಿರೋರು ತಗೋತಾರೆ, ದುಡ್ಡಿಲ್ದಿರೋರು ಏನ್ ಮಾಡ್ತಾರೆ?
ಈಗ ಅವ್ರು ಜಾಸ್ತಿ ಮಾಡ್ಬಿಟ್ರು
ಮತ್ತೆ ನಮ್ಗೆ ಸಂಬಳ ಎಲ್ಲ ಜಾಸ್ತಿ ಇಲ್ಲ, ಬರೀ ಹತ್ತು ಸಾವಿರ ರೂಪಾಯಿ ಕೆಲ್ಸಕ್ಕೆ ಹೋಗ್ತಾ ಇದೀವಿ ನಾವು.
ಸಂಬಳ.
ಸಿಲಿಂಡರ್ ಸಿಲಿಂಡರ್ ಬಂದು ಸಾವಿರ ರೂಪಾಯಿ.
ಈಗ ಸಿದ್ದರಾಮಣ್ಣ ಎಲ್ಲ ರೇಟ್ ಜಾಸ್ತಿ ಮಾಡ್ಸಿರು, ನೀವು ಕೇಳ್ಬೇಕು ಸ್ಯಾಲ್ರಿ ಜಾಸ್ತಿ ಮಾಡಿ, ಸ್ಯಾಲ್ರಿ ಜಾಸ್ತಿ ಮಾಡಿ.
ಹೌದು. ಇವಾಗ ಏನಂತ ಕೇಳ್ತಾರ? ಅವ್ರೇನ್ ಮಾಡಿದ್ದಾರೆ ಹೇಳಿ?
ಅವ್ರನ್ನ
ಬಸ್ ಎಲ್ಲ ಫ್ರೀ ಮಾಡಿದ್ದಾರೆ ಲೇಡೀಸ್ಗೆ.
ಹಾ, ಓ ನಿಮಗೆ ತಾನೇ ಅನುಕೂಲ ಮಾಡಿದ್ದು.
ಏನೇ ನೀವು ಎಲ್ಲರಿಗೂ ಫ್ರೀ ಮಾಡ್ಬಿಟ್ರೆ ಮತ್ತೆ ಇನ್ನ ಇರೋ ಜನಗಳಿಗೆ ಏನ್ ಮಾಡ್ತಾರೆ?
ಹಾ, ಮತ್ತೆ ಯಾರಿಗೆ ಫ್ರೀ ಮಾಡ್ಬೇಕಿತ್ತು?
ಕೆಲ್ಸಕ್ಕೆ ಹೋಗೋರ್ಗೆ ಮಾತ್ರ ಫ್ರೀ ಮಾಡ್ಬೇಕಾಗಿತ್ತು.
ಹಾ, ಎಲ್ಲರೂ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಯ್ತಾರೆ ಶಿವ ಅಂತ.
ಎಲ್ಲ ಕೆಲ್ಸಕ್ಕೆ ಹೋಗಿ ತುಂಬಾ ಜನ ತುಂಬಾ ಜನ ಕೆಲ್ಸಗಳಲ್ಲಿ.
ಆ ನಂಗೆ ಧರ್ಮಸ್ಥಳದಲ್ಲಿ ಕೆಲಸ, ನಂಗೆ ಓರ್ನಾಡಲ್ಲಿ ಕೆಲಸ ಹೋಗ್ತಾರೆ.
ಹಾ, ಹೌದಂತೆ ಹೌದಂತೆ.
ಹಾ
ಹಾಲಿನ ರೇಟ್ ಜಾಸ್ತಿ ಆಗಿದೆ ಅಂದ್ರೆ ತುಂಬಾ ಜನ ತಗೊಂತಾ ಇಲ್ಲ. ಹಾಲ್ ರೇಟ್ ಇದೆ ಅಂತ ಹೇಳ್ಬಿಟ್ಟು ತಗೊಂತಿಲ್ಲ, ಸಂಬಳ ಕಮ್ಮಿ ಇದೆ.
ಹಾ, ಈಗ ಅವ್ರು ರೇಟ್ ಮಾಡಿ ರೇಟ್ ಮಾಡ್ತಾರೆ, ನಾವು ಕುಡಿಯೋದೇ ಬಿಟ್ಬಿಡೋಣ, ಕಾಪಿ ಕುಡಿಯೋದ್ನೇ.
ಹೌದು. ಇವಾಗ ವೈನ್ ಶಾಪ್ಗೆ ಹೋಗ್ದಿರ ಬಿಟ್ಬಿಡ್ತಾರಾ ಗಂಡ್ ಮಕ್ಳು ಹೇಳಿ?
ಆ ಶಿ, ನಿಮ್ಮ ಹೆಸರೇನಂದ್ರೆ?
ಅದೆಷ್ಟು ರೇಟ್ ಇದ್ರೂ ಹೋಗ್ತಾರೆ ತಾನೇ ರತ್ನ.
ರತ್ನಮ್ಮ. ರತ್ನದಂತ ಮಾತು.
ಆ, ಮತ್ತೆ ನಿಜ ತಾನೇ, ಅದರಲ್ಲಿ ಏನಿದೆ ಸುಳ್ಳಿದೆ?
ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರೆ ವೈನ್ ಶಾಪಿಗೆ ಹೋಗೋದ್ ಬಿಟ್ಬಿಡ್ತಾರ ಬಾರ್ಗೆ.
ಆ ಏನಿಲ್ವಲ್ಲ. ಈಗ ಹಾಲ್ ರೇಟ್ ಜಾಸ್ತಿ ಮಾಡಿದ್ರೆ ಹಾಲು ತೆಗ್ದು ತಗಿಲಿ ಕುಡಿಲೇಬೇಕು, ಮೊಸರು ತಿನ್ಲೇಬೇಕು, ತುಪ್ಪ ತಗೊಳ್ಳೇಬೇಕು.
ಹಾ ಹಾ ಹಾ.